Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತೊಂದು ಗೇಮ್ ಚಾಲೆಂಜ್ ತಗೊಂಡು ಬಂದಿದ್ದೀವಿ. ನನ್ನ ಜೊತೆ ನನ್ನ ಸಿಸ್ಟರ್ ಇದ್ದಾರೆ, ನನ್ನ ಕಸಿನ್. ಸೊ ಇವತ್ತೇನು ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಒಗ್ಗಟ್ಟುಗಳು. ನಾನು ಈಗ ಎಕ್ಸಾಂಪಲ್ ನಾನೊಂದು ಒಗ್ಗಟ್ಟು ಹೇಳ್ತೀನಿ. ಸೊ ಆ ಒಗ್ಗಟ್ಟಿಗೆ ಏನಾದರೂ ಅವ್ಳು ಕರೆಕ್ಟ್ ಆನ್ಸರ್ ಹೇಳಿದರೆ, ಇಲ್ಲಿ ನಾನು ಮುಂದೆ ಹಿಟ್ಟು ಇಟ್ಟಿದ್ದೀನಿ, ಅಕ್ಕಿ ಹಿಟ್ಟು. ಸೊ ಇದರಲ್ಲಿ ನನ್ನ ಫೇಸ್ನ ಅವಳು ಡಿಪ್ ಮಾಡ್ತಾಳೆ, ಮುಳುಗಿಸ್ತಾಳೆ. ಸೊ ನಾನೇನಾದರೂ ಕರೆಕ್ಟಾಗಿ ಆನ್ಸರ್ ಹೇಳಿದ್ರೆ ನಾನು ಅವಳ ಫೇಸ್ನ ಡಿಪ್ ಮಾಡ್ತೀನಿ. ಸೊ ನಾನು 10 ಒಗ್ಗಟ್ಟನ್ನ ಕೇಳ್ತೀನಿ, ಅವಳು 10 ಒಗ್ಗಟ್ಟು ಕೇಳ್ತಾಳೆ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತೇಳಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲು ನೀನು ಕೇಳ್ತೀಯ, ನಾನು ಕೇಳಲ್ಲ?
ನನಗೆ
ಹಾಂ, ನೋಡ್ಕೊಳ್ಳೋಂಗಿಲ್ಲ. ಎರಡು ಮನೆಗೆ ಒಂದೇ ದೀಪ.
ಮೂಗುತಿ.
ಕರೆಕ್ಟ್. ಕೇಳಿ.
ಅಲ್ಲ, ಚಳಿಯೇ ಜನನ ಬಿಸಿಲೇ ಮರಣ.
ಚಳಿಯೇ ಜನನ ಬಿಸಿಲೇ ಮರಣ. ಇದು ಭಾರಿ ಕಷ್ಟ ಇದೆ, ನಿಜವಾಗ್ಲೂ ನಂಗೆ ಗೊತ್ತಿಲ್ಲ.
ಮಂಜುಗೆಡ್ಡೆ.
ಹಾಕು ಹಾಕು, ನೆಕ್ಸ್ಟ್ ನೋಡೋಣ, ಕಷ್ಟದ ಕೇಳ್ತೀನಿ. ಕೈಯಲ್ಲಿದ್ದಾಗ ಒಂದು, ಕೈ ಬಿಟ್ಟರೆ ಎರಡು.
ತೆಂಗಿನಕಾಯಿ.
ಓ, ಇವಳಿಗೆಲ್ಲ ಗೊತ್ತು.
ಆಲ್ಮೋಸ್ಟ್ ಅದು ಗೊತ್ತಾಗಲ್ವಾ?
ಸರಿ, ಈಗ ನೀನು.
ನಂದ
ನೆಕ್ಸ್ಟ್ ನಾನು ನೋಡೋಣ.
ಹಲ್ಲಿಲ್ಲದಿರೋ ಅಕ್ಕಿಗೆ ಮನೆ ತುಂಬಾ ಮಕ್ಕು.
ಜರಡಿ. ಮತ್ತೆ ಸೋತೆ.
ಸೋತಾ?
ನಾನೇ ಸೋಲೋದು ಅನ್ಕೊಳ್ತೀನಿ, ನಾನೇ ಪ್ಲಾನ್ ಮಾಡಿರೋದು ಈ ಗೇಮು.
ಕೋಳಿ. ಕೋಳಿ.
ಹೆಂಗೆ?
ಹಲ್ಲಿಲ್ದಿರ, ಹಲ್ಲಿಲ್ಲ ಅದಕ್ಕೆ, ಕೋಳಿಗೆ ಕೊಕ್ಕು ಮಾತ್ರ ಇರೋದು. ಮನೆ ತುಂಬಾ ಮಕ್ಳು ಅಂದ್ರೆ ಅದು.
ನಾನೇ ಗೈಸ್, ನಾನೇ ಪ್ಲಾನ್ ಮಾಡಿರೋದು ಈ ಗೇಮು. ಸೊ ನಾನೇ ಸೋಲ್ತಾ ಇದ್ದೀನಿ ಪೂರ್ತಿಯಾಗಿ, ನಾನೇ ಸೋಲ್ತಾ ಇರೋದು, ನಾನೇ ಪ್ಲಾನ್ ಮಾಡಿರೋದು. ಎಂತ ಹಣೆ ಬರಹ ನೋಡಿ.
ಮಗ್ಗು ಮಗ್ಗು.
ಓ,
ಚೆನ್ನಾಗಿ ಬೇಕು.
ನಿಂಗೂ ಡಿಪ್ ಮಾಡಿಸ್ತೀನಿ. ಕತ್ತಲು ಕೋಣೆ ಒಳಗೆ ಮುತ್ತಿನ ಸಾಲು. ಕತ್ತಲು ಕೋಣೆಯೊಳಗೆ ಮುತ್ತಿನ ಸಾಲು. ಹೇಳು ನೋಡೋಣ ಬೇಗ. 5 ಅಂತ ಹೇಳಿಸ್ತೀನಿ, 5ರಷ್ಟೊತ್ತಿಗೆ ಅವಳು ಹೇಳ್ಬೇಕು. ನಂಗೆ ಈಗ ಚಾನ್ಸ್ ಸಿಕ್ಕಿದೆ. Tick tick 1, tick tick 2.
ಗೊತ್ತಿಲ್ಲ.
ಗೊತ್ತಿಲ್ಲ. ಬಾ ಬಾ.
ಏನ್ ಆನ್ಸರ್ ಇದು?
ಹಲ್ಲು,
ಇದು.
ಓ, ಗೊತ್ತು.
ಹಲ್ಲುಗಳು. ಮುಳುಗ್ಸು ಮುಳುಗ್ಸು ಮುಳುಗ್ಸು. ನೆಕ್ಸ್ಟ್ ಈಗ ನೀನು.
ನೆಲವನ್ನು ನೆಕ್ಕುತ್ತದೆ, ಮೂಲೆಯಲ್ಲಿ ಕೂರ್ತದೆ.
ಪರ್ಕೆ. ವಾ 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 ವಾ. ಸೊ ಎಷ್ಟಾಯ್ತು ರೌಂಡ್ ಈಗ?
ನಾಲ್ಕಾಯ್ತು.
ನಾಲ್ಕು. ನಾನು ನಾಲ್ಕು ಕೇಳಿದ್ದೀನಿ, ನೀನು ನಾಲ್ಕು ಕೇಳಿದ್ಯಾ? ಸೊ ಇದು ಐದನೇದಾ? ಕಪ್ಪು ಬಣ್ಣ, ಸೂಜಿಯ ಹಾಗೆ ಸಣ್ಣ. ತುಂಬಾ ಈಸಿ ಇದೆ.
ಕಪ್ಪು
ಬಣ್ಣ, ಸೂಜಿಯಾಗಿ ಸಣ್ಣ. ನಿಮಗೆ ಗೊತ್ತಿದ್ರೆ ಕೆಲ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಿಳಿಸಿ. ಈಗಾದ್ರೂ ಹೇಳ್ತೀನಿ ಆನ್ಸರ್.
ಪಿನ್ನ?
ಅಲ್ಲ, ಬಾ, ಸೂಜಿ ಸೂಜಿ.
ಅಲ್ಲ.
ಇಲ್ಲ, ಸೂಜಿ ಬೇರೆ, ಪಿನ್ ಬೇರೆ. ಅಲ್ಲ ಅಲ್ಲ, ಬಾ ಬಾ. ಸೊ ನಂದು ನಾಲ್ಕಾಗಿದೆ, ಐದಾಗಿದೆ, ಇವಳ್ದು ನಾಲ್ಕಾಗಿದೆ. ಈಗ ಒಂದು ಕೇಳಿದ್ರೆ ಐದಾಗುತ್ತೆ.
ಹಗಲೆಲ್ಲ ಅರಳಿ ರಾತ್ರಿಲೆಲ್ಲ ಮಲಗುತ್ತದೆ.
ಹಗಲಿನಲ್ಲಿ ಹರಡುತ್ತದೆ, ಬಾವುಲಿ.
ಅರಳುತ್ತದೆ.
ಹೂವು.
ಹಾ, ಯಾವುದು?
ಅಂದ್ರೆ ಹೂಗಳಲ್ಲೇ ಯಾವುದು ಅಂತಾನೆ?
ಹೂಗಳಲ್ಲೇ.
ಗೊತ್ತಿಲ್ಲ. ಗುಲಾಬಿ.
ಅದೆಲ್ಲ ಫೈವ್ ಚಾನ್ಸ್ ಅಷ್ಟೇ.
ಸರಿ, ಇಲ್ಲ, ಗೊತ್ತಿಲ್ಲ.
ಸೂರ್ಯಕಾಂತಿ ಹೂವು.
ಓ ಹೌದು ಹೌದು ಹೌದು, ಸೂರ್ಯಕಾಂತಿ. ಹೌದು ಹೌದು ಹೌದು. ಸೊ ಈಗ ನಾನಾ?
ಹ್ಮ್.
ನೆತ್ತಿಯಲ್ಲಿ ತಿನ್ನುತ್ತದೆ, ಹೊಟ್ಟೆಯಲ್ಲಿ ಕಾರುತ್ತೆ.
ಹಾ?
ನೆತ್ತಿಯಲ್ಲಿ ತಿನ್ನುತ್ತೆ, ಹೊಟ್ಟೆಯಲ್ಲಿ ಕಾರುತ್ತೆ. ಕಾರುತ್ತೆ ಮೀನ್ಸ್ ಉಗ್ಗಿರುತ್ತೆ. ನೀನು ಹೇಳಕ್ಕೆ ಚಾನ್ಸ್ ಇಲ್ಲ.
ಗೊತ್ತಿಲ್ಲ.
ನೆತ್ತಿಲಿ ತಿನ್ನುತ್ತೆ, ಹೊಟ್ಟೆಯಲ್ಲಿ ಕಾರುತ್ತೆ. ಅಂದ್ರೆ ಮೀನ್ಸ್ ವಾಮಿಟ್ ಮಾಡುತ್ತೆ. ನೆತ್ತಿಯಲ್ಲಿ ತಿನ್ನುತ್ತೆ, ಹೊಟ್ಟೆಯಲ್ಲಿ ಹೊರಗಡೆ ಹಾಕುತ್ತೆ.
ಏನಾ? ಏನು ಅಲ್ಲ.
ಗೊತ್ತಿಲ್ವಾ?
ಹಾ.
ಬಾ, ಬೀಸುವ ಕಲ್ಲು. ಹಿಂಗೆ ಇದು ಇದ್ ಮಾಡ್ತಾರಲ್ಲ ಗಾಯ್ಸ್, ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ರಲ್ಲ, ಅದು ನೆತ್ತಿ ಮೇಲೆ ಹಿಂಗ ಹಾಕ್ತಾರೆ.
ಹಳೆ ಕಾಲದಲ್ಲಿ ಯೂಸ್ ಮಾಡೋದು.
ಸೊ ಅದು ಬೀಸಿ ಬೀಸಿ ಅದು ಹೊಟ್ಟೆ ಮಧ್ಯದಲ್ಲಿ ಹೊರಗಡೆ ಬರುತ್ತೆ, ಈ ತರ ಪುಡಿ ಬರುತ್ತೆ. ಸೊ ಹಂಗಾಗಿ ನಿನಗೆ ಈಗ ಆಲ್ಮೋಸ್ಟ್ ಎಷ್ಟಾಯ್ತು? 6-6 6 ಆಯ್ತು. ಈಗ ನೀನು,
ಸರಿ.
ಓ ನೀನ್ ಕೇಳಿದ್ಮೇಲೆ 6 ಆಗುತ್ತೆ.
ಹಾ.
ಓಕೆ.
ಹಗ್ಗ ಹಾಸಿದೆ, ಕೋಣ ಮಲಗಿದೆ.
ಹಗ್ಗ ಹಾಸಿದೆ, ಕೋಣ ಮಲಗಿದೆ. ಗೊತ್ತಿಲ್ಲ.
ಗೊತ್ತಿಲ್ವಾ? ಕುಂಬಳಕಾಯಿ.
Okay fine. ಎಷ್ಟಾಯ್ತು? 6 6 ಈಚ್.
6 6 ಆಯ್ತು.
ಈಗ ನಾನು ಕೇಳಿದ್ರೆ 7 ಆಗುತ್ತೆ. ಉದ್ದ ಮರದ ಕೆಳಗೆ ನೆರಳಿಲ್ಲ.
ಉದ್ದ ಮರದ ಕೆಳಗೆ ನೆರಳಿಲ್ಲ. ಅವಳು ಹೇಳಕ್ಕೆ ಚಾನ್ಸ್ ಇಲ್ಲ ಗಾಯ್ಸ್. ನಿಮ್ಗೇನಾದ್ರೂ ಗೊತ್ತಿದ್ರೆ ನೀವು ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಇದು ನೀವು ಕೂಡ ಗೆಸ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ಸೊ ಹೇಳಿ ನೋಡೋಣ. ಉದ್ದ ಮರದ ಕೆಳಗೆ ನೆರಳಿಲ್ಲ.
ತೆಂಗಿನಕಾಯ?
ತೆಂಗಿನಕಾಯಿಗೆ ನೆರಳಿರಲ್ವಾ? ಆ ಮರಕ್ಕೆ ನೆರಳೇ ಇಲ್ಲ, ಅದು ಉದ್ದ ಇರುತ್ತೆ. ಏನು? ಹಾಂ, ಗೊತ್ತಿಲ್ವಾ? ದಾರ, ಸೂಜಿ ದಾರ, ದಾರ.
ಓ, ಅದು ಮರ. ಓಕೆ. ಚಿಕ್ಕ ಬೆಟ್ಟದಲ್ಲಿ ಪುಟ್ಟ ಚಂದ್ರ.
ಚಿಕ್ಕ ಬೆಟ್ಟದಲ್ಲಿ ಪುಟ್ಟ ಚಂದ್ರ, ಮೂಗುತಿ, ಕಣ್ಣುಗುಡ್ಡೆ.
ಹ್ಮ್.
ಚಿಕ್ಕ ಬೆಟ್ಟ, ಬೆಟ್ಟ ಅಂದರೆ ಗೊತ್ತಿಲ್ಲ.
ಕುಂಕುಮ.
ಓ
ಚಿಕ್ಕ ಬೆಟ್ಟದಲ್ಲಿ ಪುಟ್ಟ ಚಂದ್ರ.
okay fine, okay fine fine. ಜಾಸ್ತಿ ನನಗೆ ಇರಲಿ. ಕೋಟೆ ಒಳಗೆ ಕೊಳ.
ಮೊಟ್ಟೆ.
ನೋ ವೇ, ಚಾನ್ಸೇ ಇಲ್ಲ.
ಕಲ್ಲಂಗಡಿ ಹಣ್ಣ.
ನೋ ವೇ, ಚಾನ್ಸೇ ಇಲ್ಲ. ಸೊ ಇದು ಹಾಗಿರ್ಬೋದು, ನಾನು ಕೇಳಿದಕ್ಕಂತೂ ಇದು ಆನ್ಸರ್ ಅಲ್ಲ, ನಂಗೆ ಗೊತ್ತಿಲ್ಲ. ನಾನು ಕೇಳಿದಕ್ಕಂತೂ ಇದು ಆನ್ಸರ್ ಅಲ್ಲ. ಎಳನೀರು,
ಅಯ್ಯೋ.
ಎಳ್ನೀರು.
ಇದೆ.
ಈಗ ನೀನು ಕೇಳಿದ್ರೆ ಎಷ್ಟಾಗುತ್ತೆ? 8 8 ಆಗುತ್ತಾ?
ಹ್ಮ್.
7 8? ಹಾಂ, 7 ಅನ್ಕೊಳ್ಳೋಣ, ನೋಡೋಣ. ಹ್ಞೂ
ಒಂದೇ ಕಾಲಲ್ಲಿ ನಿಲ್ಲುತ್ತೆ, ನೂರಾರು ಮೊಟ್ಟೆ ಇಡುತ್ತೆ.
ಹ್ಞೂ ಗೊತ್ತಿಲ್ಲ. ಒಂದೇ ಕಾಲಲ್ಲಿ ನಿಲ್ಲುತ್ತೆ, ನೂರಾರು ಮೊಟ್ಟೆ ಇಡುತ್ತೆ. ಏನಿರ್ಬೋದು ಗೊತ್ತಿಲ್ಲ.
ಜೋಳದ್ದು, ಜೋಳದ ದಂಟು.
ಹಾಂ, ಜೋಳ ಗಾಯ್ಸ್. ಜೋಳದಲ್ಲಿ ಒಂದೇ ಇದಿರುತ್ತೆ, ಅದರೊಳಗೆ ನೂರಾರು.
ಮೊಟ್ಟೆ ಎಲ್ಲ ಪಾಪ್ಕಾರ್ನ್.
Fine fine. ಈಗ ನಂದು ಬರುತ್ತೆ ಗಾಯ್ಸ್ ನೆಕ್ಸ್ಟ್ ನೋಡಿ, ಅವಳು ಹೇಳಕ್ಕೆ ಆಗಲ್ಲ. ಪೆಟ್ಟಿಗೆ ಒಡೆದು ನೋಡಿದರೆ ಪುಟಾಣಿ ಮಕ್ಕಳು. ಪೆಟ್ಟಿಗೆ ಒಡೆದು ನೋಡಿದರೆ ಪುಟಾಣಿ ಮಕ್ಕಳು.
ದಾಳಿಂಬೆ.
ನೋ.
ಪಪ್ಪಾಯ.
ಸೊತಾ ಶೇಂಗಾ, ನೆಲಗಡಲೆ, ಅದು ಒಡೆದು ನೋಡಿದ್ರೆ ಅದ್ರೊಳಗಡೆ ಎರಡು ಚಿಕ್ಕ ಚಿಕ್ಕದು ಇರುತ್ತೆ.
ಹ್ಮ್.
ಸೊ ಹಾಗಾಗಿ ಪೆಟ್ಟಿಗೆ ಒಡೆದು ನೋಡಿದರೆ ಪುಟಾಣಿ ಮಕ್ಕಳು. ಸೊ ಅಲ್ಲಿಗೆ ಈಚ್ ನಂದು 8 ಆಯ್ತು, ಅವಳದು 7 ಆಗಿದೆ. ಈಗ ಅವಳು ಕೇಳಿದ್ರೆ ಅವಳದು 7 ಅಲ್ಲ, 8 ಆಗುತ್ತೆ. ಈಗ ಅವಳು 7 ಇದೆ, ನಂದು 8.
ಹ್ಮ್. ನೀನಿಲ್ಲದೆ ಊಟವಿಲ್ಲ.
ಅಷ್ಟೇನಾ? ಓ, ಹಾಗೂ ಒಂದಿದ್ಯಾ? ಏನಿರ್ಬೋದು? ಮೊಟ್ಟೆ. ನನಗೆ ಮನೇಲಿ ನಾನ್ ವೆಜ್ ಇಲ್ಲ ಅಂದ್ರೆ ಊಟ ಇಲ್ಲ. ಮೇ ಬಿ ನಾನ್ ವೆಜ್ ಅನ್ಸುತ್ತೆ ನನ್ನ ಪರ್ಸ್ನಲ್ ಆಗಿ ಕೇಳಿದ್ರೆ.
ಇಲ್ಲ.
ಗೊತ್ತಿಲ್ಲ.
ಉಪ್ಪು.
ಉಪ್ಪಿಲ್ಲ ಅಂದ್ರೆ ಊಟ ಮಾಡ್ಬೋದು, ಅದು ಯಾರು ಹೇಳಿದ್ದು ಉಪ್ಪಿಲ್ಲ ಅಂದ್ರೆ?
ಅದು ಉಪ್ಪು ಉಪ್ಪು ಟೇಸ್ಟ್ ಯಾರು ಆಲ್ಮೋಸ್ಟ್ ಯಾರು ಊಟ ಮಾಡಲ್ಲ.
ಟೇಸ್ಟ್ ಇಲ್ಲ, ಉಪ್ಪಿಲ್ದಲೆ ಊಟ ಮಾಡ್ಬೋದು, ಯಾರು ಹೇಳಿದ್ದು?
ಆಗಲ್ಲ ಗಾಯ್ಸ್, ಉಪ್ಪಿಲ್ಲಲ್ಲ ಊಟ ಮಾಡಕ್ಕಂತೂ ಆಗಲ್ಲ.
ಆಗುತ್ತೆ. ನನ್ ಮಾಡಿ ತೋರ್ಸಿದ್ರೆ ನಾನು ಉಪ್ಪೇ ತಿನ್ನಲ್ಲ ಗೈಸ್.
ನೀನೇ ಮಾಡ್ತೀಯಪ್ಪ, ನಾವೆಲ್ಲ ಉಪ್ಪಿಲ್ದ್ರೆ ಊಟ ಮಾಡಲ್ಲ. ಹಾಕು, ಅದೆಲ್ಲ ಆಟದ ರೂಲ್ಸ್ ಮಾರೆ.
ಇದೆಲ್ಲ. ಬಾಳಣ್ಣನಿಗೆ ನೂರಾರು ಮಕ್ಕಳು.
ಬಾಳ ನನಗೆ
ನೂರಾರು ಮಕ್ಕಳು.
ಹೌದು ಇದು.
ಗೈಸ್, ಇದು ಹೆಂಗಿದೆ ಅಂದ್ರೆ ನಾನು ಕೇಳಿದ್ದು ಅದ್ರಲ್ಲೇ ಆನ್ಸರ್ ಇದೆ. ಅದು ಹೆಂಗೆ ಇದು ಒಗ್ಗಟ್ಟಾಗುತ್ತೋ ಗೊತ್ತಿಲ್ಲ.
ಏನು?
ನಾನು ಕೇಳಿದ ಕ್ವಶನ್ ಅಲ್ಲೇ ಆನ್ಸರ್ ಇದೆ.
ಏನು ಏನು ಕ್ವಶನ್ ಕೇಳ.
ಬಾಳಣ್ಣನಿಗೆ ನೂರಾರು ಮಕ್ಕಳು.
ಬಾಳೆಹಣ್ಣು.
ನಾನು ಹಿಂಟ್ ಕೊಟ್ಟಿದ್ದು, ನಾನು ಹಿಂಟ್ ಕೊಟ್ಟಿದ್ದು.
ಅದು ಗೊತ್ತಿಲ್ಲ ಗಾಯ್ಸ್, ನಾನು ಇಟ್ಕೊಡೋದೇ ಹೇಳಿಲ್ಲ, ನಾನು ಯೋಚನೆ ಮಾಡ್ತಿದ್ದೆ.
ಸರಿ, ಓಕೆ, ಫೈನ್. ಈಗ ನೀನ್ ಕೇಳು. ಸೊ ಅಲ್ಲಿಗೆ 9 ಆಗುತ್ತೆ ನೀನ್ ಕೇಳಿದ್ರೆ.
ಹ್ಮ್.
ಇನ್ನೊಂದಿದೆ ಗಾಯ್ಸ್ ಅಷ್ಟೇ.
ಕಣ್ಣಿಗೆ ಹತ್ತಿರ, ಕಾಲಿಗೆ ದೂರ.
ಕಣ್ರೆಪ್ಪೆ ಅಲ್ಲ, ಮತ್ತೇನು? ಕಣ್ಣಿಗೆ ಹತ್ರ, ಕಣ್ಣಿಗೆ ಹಿಂಗ್ ನೋಡಿದ್ರೆ ಕಣ್ರೆಪ್ಪೆ ಹತ್ರ ಕಾಣುತ್ತೆ, ಕಾಲಿಗೆ ದೂರ ಕಾಣುತ್ತೆ. ಸೊ ಕಣ್ರೆಪ್ಪೆನೆ.
ಅಲ್ಲ.
ಮತ್ತೇನಿರ್ಬೋದು ಗೊತ್ತಿಲ್ಲ.
ಬೆಟ್ಟ ಕಣ್ಣಿಗೆ ಹತ್ರ ಕಾಣುತ್ತೆ, ನಿನ್ನ ನಡ್ಕೊಳ್ಳೋದು ದೂರ ಅದು.
ಹಾ,
ನೋಡಿ ಗಾಯ್ಸ್.
ಸೊ ಈಗ ನಂದು ಈಗ ಫಿನಿಶ್ ಆಗುತ್ತಾ? ನಾನು ಕೇಳಿದ್ರೆ ಮುಗಿಯುತ್ತಾ?
ಹ್ಮ್ ಹ್ಮ್ ಇದು ನೀನ್ ಕೇಳಿದ್ರೆ, ಇದೊಂದು ನಾನು ಕೇಳಿದ್ರೆ ಫಿನಿಶ್ ಆಗುತ್ತೆ.
ಒಂದೇ ಕಣ್ಣು ಒಂದೇ ಬಾಲ. ಇದು ಹೇಳೋದೇ ಇಲ್ಲ ಅವಳು. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಹೇಳಿ ನೋಡೋಣ.
ಗೊತ್ತಿಲ್ಲ.
ಒಂದೇ ಕಾಲು ಒಂದೇ ಬಾಲ.
ಹ್ಮ್.
ಸೂಜಿದಾರ.
ಅದು
ವಾ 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 ವಾ. ಹಾ, ನೆಕ್ಸ್ಟ್.
ಬಿಳಿ ಕುದುರೆ ಹಸಿರು ಬಾಲ.
ಬಿಳಿ ಕುದುರೆ. ಯಾರಾದ್ರೂ ಹೇಳ್ಕೊಡ್ತಾರ ಅಂತ ನೋಡ್ತೀನಿ ನಮ್ಮ ಅಣ್ಣನ ಕಡೆ.
ನೋ ಗಾಯ್ಸ್.
ನಮ್ಮ ಅಣ್ಣ ಏನು ನೋಡಿ ಹೇಳ್ಕೊಡ್ತಾನೆ ಇಲ್ಲ. ಸೊ ಬಿಳಿ ಕಲರು, ಗೊತ್ತಿಲ್ಲ, ಗೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ.
ಮೂಲ್ ಮಾಡ್ಲಾ?
ಮೂಲಂಗಿ.
ಅದಲ್ಲ ನೋಡಿ ಫ್ರೆಂಡ್ಸ್, ಆವಾಗಲೇ ಅವ್ರು ಇಟ್ಕೊಟ್ರು, ನಾನು ಹೇಳ್ದಾಗ ನಾನು ಇಟ್ಕೊಟ್ಟೆ, ಅವ್ರು ಹೇಳಿದ್ರು.
ಫೈನ್, ಆಯ್ತು. ಸೊ ಈಗ ನಿಮಗೊಂದು ನಾನು ಕೇಳ್ತೀನಿ, ನಿಮಗೆ ಗೊತ್ತಿದ್ರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಫೈನ್, ಈಗ ಒಂದು ಕೆಲಸ ಮಾಡ್ತೀನಿ, ನಾನೊಂದು ಕೇಳ್ತೀನಿ, ನನ್ನ ತಂಗಿ ಒಂದು ಕೇಳ್ತಾಳೆ, ಯಾರು ಕರೆಕ್ಟ್ ಆನ್ಸರ್ ಹೇಳ್ತೀರಾ ನೋಡೋಣ. ಸೊ ನೋಡೋಣ, ಈಸಿ ಇದೆ ಕೇಳ್ತೀನಿ ನಾನು. ಯಾವ್ದು ಕೇಳಲಿ ಈಸಿದು? ರಾತ್ರಿ ರಾಜನಂತೆ ಸವಾರಿ, ಬೆಳಗಾದ್ರೆ ಪರಾರಿ. ಇದಕ್ಕೆ ನೀವು ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಯಾವುದು ಅಂತ ಹೇಳಿ. ಸೊ ಇದು ನನ್ನ ಕಡೆಯಿಂದ. ರಾತ್ರಿ ರಾಜನಂತೆ, ಏನೋ ಮರ್ತದೆ ಗೈಸ್, ಒಂದು ನಿಮಿಷ ಇರಿ. ರಾತ್ರಿ ರಾಜನಂತೆ ಸವಾರಿ, ಬೆಳಗಾದ್ರೆ ಪರಾರಿ. ರಾತ್ರಿ ರಾಜನಂತೆ ಸವಾರಿ, ಬೆಳಗಾದ್ರೆ ಪರಾರಿ. ಸೊ ಇದಕ್ಕೆ ಏನು, ಈ ಒಗ್ಗಟ್ಟಿಗೆ ಏನು ಆನ್ಸರ್ ಅಂತ ಕೆಳ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ತಂಗಿ ಒಂದು ಕೇಳ್ತಾಳೆ, ಅದನ್ನು ಕೂಡ ನೀವು ಯಾರು ಕರೆಕ್ಟ್ ಆನ್ಸರ್ ಹೇಳ್ತೀರಾ ನೋಡೋಣ.
ಚಿಕ್ಕ ಚಿಕ್ಕ ಮನೆಗೆ ಚಿನ್ನದ ಬೀಗ.
ಚಿಕ್ಕ ಮನೆಗೆ ಚಿನ್ನದ ಬೇಗ. ಆಲ್ಮೋಸ್ಟ್ ಇದಕ್ಕೆಲ್ಲರಿಗೂ ಆನ್ಸರ್ ಗೊತ್ತು ಅನ್ಕೊಳ್ತೀನಿ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹಾಗೇನೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕಣ. ಬಾಯ್ ಬಾಯ್.